ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 69. ದಿಪೀನ್ ಎಂಬ ಹೆಸರಿನ ಮೂಲಕ ಅವರಿದ್ದ ಮನೆಗೆ ಬಾಡಿಗೆ ನೀಡುತ್ತಾ ಜೀವನ ಮುಗಿಯುವಂತೆ ಬದುಕುತ್ತಿದ್ದ ರಜತ್. ಅವನಿಗಿದ್ದ ಒಂದೇ ಒಂದು ಪ್ರಪಂಚ ಅದು ಧೃತಿ. ಅವಳಿಲ್ಲದೆ ಅಕ್ಷರಶಃ ಹುಚ್ಚನಾಗಿದ್ದ. ಪ್ರತಿ ವಸ್ತುವಿನಲ್ಲೂ ಕಾಡುವ ನೆನಪುಗಳ ಜೊತೆ ಅವನ ಜೀವನ ನಡೆಸುತ್ತಿದ್ದ. ಅಂದು ಜಾನಕಿರಾಮ್, ಸೀತಾ, ನಿರಂಜನ್ ಮತ್ತು ಧೃತಿ ಗೆಳತಿಯರೆಲ್ಲ ಸೇರಿ ರಜತ್ನನ್ನ ರಾಜಶೇಖರ್ ಮೇಲೆ ಸೇಡು ತೀರಿಸಿಕೊಳ್ಳುವಂತೆ ಹುರಿದುಂಬಿಸಿದ್ದರು. ಅವರ ಪ್ಲ್ಯಾನ್ ಪ್ರಕಾರವೇ ಅವನು ಮಾರನೇ ದಿನ ಬೆಳಿಗ್ಗೆ ಯಾರಿಗೂ ಹೇಳದೆ ಅಲ್ಲಿಂದ ಹೊರಟ. ಮೊದಲು ಅವನು ಹೋಗಿದ್ದು ದುರ್ಗಮ್ಮನ ದೇವಸ್ಥಾನಕ್ಕೆ. ಅಲ್ಲಿಯೇ ಅಲ್ಲವೇ ಅವರಿಬ್ಬರ ಜೀವನ ಮುಖ್ಯ ತಿರುವು ಸಿಕ್ಕಿತ್ತು. ಅದೇಕೋ ತುಂಬ ಭಾವುಕನಾದ ಆ ದಿನಗಳ ನೆನೆದು. ಆ ದಿನಗಳು ಎಷ್ಟು ಚಂದ ಅಲ್ವಾ ಧೃತಿ? ನಾನು ನಿನ್ನ ಕಾಡಿಸೋದು, ನೀನು ಮಾವ ನಾನೇ ಅಂತ ಹೇಳದೆ ಪ್ರೀತಿಸೋದು, ಯಾರದ್ದೋ ಸಂಚಿಕೆ ಬಲಿಯಾಗಿ ನೀನು ಮದುವೆ ಆಗೋದು. ಯಾಕೆ ಧೃತಿ ನನ್ನ ಬಿಟ್ಟು ಹೋದೆ? ನಾನೆಷ್ಟು ಪ್ರೀತಿ ಮಾಡ್ತೀನಿ ನಿನ್ನ. ಬದುಕಿರೋ ಪ್ರತಿ ಕ್ಷಣ ಕೂಡ ನೀನೇ ಬರುವೆ ಎಂಬ ಭರವಸೆಯಿಂದ ಕಾಯ್ತಾ ಇದ್ದೀನಿ ಎಂದವನ ಕಣ್ಣಿಂದ ನೀರು ಜಾರಿತು. ನೀ ಕಳೆದುಕೊಂಡದ್ದು ಕೇವಲ ವಸ್ತುವಲ್ಲ, ಅತ್ಯಮೂಲ್ಯ ವಜ್ರ. ವಜ್ರ ಎಲ್ಲೇ ಇದ್ದರೂ ಹೊಳೆಯುತ್ತದೆ. ಅದರ ಪ್ರಖರತೆಗೆ ಕೆಟ್ಟದ್ದೆಲ್ಲ ನಾಶ ಆಗುತ್ತದೆ. ಹೆದರಬೇಡ, ನಿನ್ನ ಪ್ರೀತಿ ನಿನಗೆ ಸೇರುತ್ತದೆ. ಇದ್ದ ಅಪಾಯಗಳಲ್ಲಿ ಮುಕ್ಕಾಲು ಭಾಗ ಅಪಾಯ ತೀರಿ ಹೋಗಿದೆ. ಇನ್ನಿರುವ ಅಪಾಯ ದಾಟಿದರೆ ನಿಮ್ಮ ಖುಷಿಗೆ ಯಾರ ಅಡ್ಡಿಯೂ ಇಲ್ಲ. ಅದೊಂದು ವಿಷದ ಮರದ ಬುಡವನ್ನು ಕೊಚ್ಚಿ ಹಾಕಿ ಬಾ, ಅಲ್ಲಿಯೇ ನಿನ್ನ ಪ್ರೀತಿ ಕಾಯುತ್ತಿದೆ ಎಂದು ಜೋರಾಗಿ ನುಡಿದ ಸ್ವಾಮಿಗಳು ಅವನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿ ಅಲ್ಲಿಂದ ಮರೆಯಾದರು. ಅವರ ಮಾತಿನಿಂದ ಹೊಸದೊಂದು ಭರವಸೆ ಮೂಡಿತು ಅವನಲ್ಲಿ. ಅಂದು ರಾಜಶೇಖರ್ನ ಮಟ್ಟ ಹಾಕಬೇಕೆಂದು ನಿರ್ಧಾರ ಮಾಡಿದವ ತನ್ನೆಲ್ಲ ವಸ್ತುಗಳ ಬಿಟ್ಟು ಹೊಸ ಹೆಸರಿನ ಕಾರ್ಡ್ಸ್ ಮಾಡಿಸಿಕೊಂಡು ಧೃತಿ ಮತ್ತವನ ಚಿಕ್ಕ ಫೋಟೋ ತೆಗೆದುಕೊಂಡು ಸಿಟಿಯತ್ತ ಹೊರಟ. ಅದೊಂದು ದೊಡ್ಡ ಬಿಲ್ಡಿಂಗ್. ರಜತ್ ಮೊದಲೇ ಪತ್ತೆ ಹಚ್ಚಿದ ಬಿಲ್ಡಿಂಗ್ಗಿಂತ ದೊಡ್ಡದೇ. ಅಲ್ಲಿ ರಾಜಶೇಖರ್ನ ಎಲ್ಲ ವ್ಯವಹಾರಗಳು ನಡೆಯುತ್ತಿದ್ದವು. ಅಲ್ಲಿಗೆ ರಜತ್ನನ್ನ ಕೆಲಸಕ್ಕೆ ಸೇರಿಸಲು ಕರೆತಂದಿದ್ದ ರೌಡಿ. ಬಾಸ್, ಇವನು ದಿಪೀನ್ ಅಂತ, ದಂಧೆಗೆ ಹೊಸಬ, ಆದರೆ ತುಂಬ ಅನುಭವ ಇದೆ. ನಿನ್ನೆ ನಮ್ಮ ಡ್ರಗ್ಸ್ ಎಲ್ಲ ಪೊಲೀಸ್ಗೆ ಸಿಗದಂತೆ ಹ್ಯಾಂಡಲ್ ಮಾಡಿದವ ಇವನೇ. ರಾಜಶೇಖರ್ ಮುಂದೆ ರಜತ್ನ ನಿಲ್ಲಿಸಿ ವರದಿ ಒಪ್ಪಿಸಿದ ಒಬ್ಬ ರೌಡಿ. ಒಮ್ಮೆ ತಲೆ ಎತ್ತಿ ನೋಡಿದ ರಾಜಶೇಖರ್ ಎತ್ತರದ ಮೈಕಟ್ಟು, ಉದ್ದದ ಗಡ್ಡ, ಕದಡಿದ ಕೂದಲು, ಮುಖದ ಮೇಲೆ ಎರಡು ಕುರುಪುಗಳು, ಒಂದು ಕಿವಿಯಲ್ಲಿ ಪುಟ್ಟ ಓಲೆ, ಕಣ್ಣುಗಳಲ್ಲಿ ಕ್ರೋಧ. ಇವನು ಪರ್ಫೆಕ್ಟ್ ರೌಡಿ ಅನ್ನುವ ರೀತಿ ಬದಲಾಗಿದ್ದ ರಜತ್. ಸ್ವತಃ ರಾಜಶೇಖರ್ ಸಹ ಕಂಡು ಹಿಡಿಯಲಾಗಲಿಲ್ಲ. ರಜತ್ ತನ್ನ ಕೆಲಸ ಸಾಧಿಸಲೆಂದೇ ತನ್ನ ಮುಖದ ಮೇಲೆ ತಾನೇ ಕುಯ್ದುಕೊಂಡಿದ್ದಾನೆ. ಕೆಲಸದ ಮೇಲಿನ ನಿಷ್ಠೆ ಅವನದ್ದು.
ಯಾವುದೇ ಒಂದು ಕೇಸ್ನಲ್ಲೂ ಸಹಾಯ ಮಾಡದ ಅಂತ ಇವನನ್ನು ಡೈರೆಕ್ಟ್ ಎಲ್ಲೋ ಬಾರ್ಡರ್ ಒಳಗೆ ಕರೆದುಕೊಂಡು ಬಂದಿದ್ದೀಯಾ? ನಿನಗೆ ಪರಿಜ್ಞಾನ ಇಲ್ಲವಾ? ನಮ್ಮಲ್ಲಿ ಇರುವ ರೂಲ್ಸ್ ಬಗ್ಗೆ ಹೊಸದಾಗಿ ಬಂದವರಿಗೆ ಈ ಬಿಲ್ಡಿಂಗ್ ಬಗ್ಗೆ ತಿಳಿದುಕೊಂಡರೂ ಅವನೆದುರು ಗ್ರೀನ್ ಝೋನ್, ನಂತರ ಯೆಲ್ಲೋ, ಯಾವಾಗ ನೈಪುಣ್ಯತೆ ಹೊಂದುತ್ತಾರೋ ಆಗ ರೆಡ್ ಝೋನ್. ರಾಜಶೇಖರ್ ನುಡಿಯುವಾಗ ಹಲ್ಲು ಕಚ್ಚಿ ನಿಂತ ರಜತ್. ಅವನಿಗೆ ಇವೆಲ್ಲ ತಿಳಿದೇ ತಯಾರಿ ಮಾಡಿಕೊಂಡು ಬಂದಿದ್ದ. ಸಾರಿ ಬಾಸ್, ಇವನನ್ನು ಯೆಲ್ಲೋ ಝೋನ್ನಲ್ಲೇ ಬಿಡೋಣ, ತುಂಬ ಅನುಭವ ಇದೆ. ಮತ್ತೊಮ್ಮೆ ರೌಡಿ ಮುಖಂಡನೇ ನುಡಿದಾಗ ಒಪ್ಪಿದ ರಾಜಶೇಖರ್. ನೋಡು, ಇಲ್ಲಿ ನಡೆಯುವ ಯಾವುದೇ ಕೆಲಸ ಹೊರಗೆ ತಿಳಿಬಾರದು. ನೀನು ಸಿಕ್ಕಿ ಹಾಕಿಕೊಂಡರೂ ನಮ್ಮ ಯಾರ ಬಗ್ಗೆ ಬಾಯಿ ಬಿಡಬಾರದು. ಷರತ್ತೊಂದು ಹಾಕಿ ಒಪ್ಪಿಗೆ ನೀಡಿದ ರಾಜಶೇಖರ್. ಆಯಿತು ಸರ್, ನೀವು ಹೇಳಿದ ಹಾಗೆ ಮಾಡುವೆ. ಕಷ್ಟದಿ ನುಡಿದು ಅಲ್ಲಿಂದ ಹೊರನಡೆದ. ದಿನ ದಿನವೂ ಒಂದೊಂದು ಒಳ್ಳೊಳ್ಳೆ ಕೆಲಸ ಮಾಡಿ ರಾಜಶೇಖರ್ಗೆ ಹತ್ತಿರವಾಗುತ್ತಿದ್ದಾನೆ ರಜತ್. ಅವನು ಯಾವುದೇ ಕೊಲೆ, ಸುಲಿಗೆ, ದರೋಡೆ, ಡ್ರಗ್ ಇಂಥ ಯಾವುದೇ ಕೆಲಸ ಕೊಟ್ಟರೂ ಹಿಂದು ಮುಂದು ನೋಡದೆ ಮಾಡಿಬಿಡುತ್ತಿದ್ದ. ಒಮ್ಮೊಮ್ಮೆ ಅವನನ್ನು ಪರೀಕ್ಷಿಸಲು ಅವನಿಗೆ ಡ್ರಗ್ ತೆಗೆದುಕೋ ಎಂದಾಗ ಅವರ ಎದುರು ತೆಗೆದುಕೊಂಡವ ರೂಮಿನಲ್ಲಿರುವಾಗ ನರಳುತ್ತಿದ್ದ. ದಿನಕ್ಕೊಮ್ಮೆ ಅವರು ಧೃತಿ ಫೋಟೋದ ಜೊತೆ ಮಾತನಾಡದೆ ಸಮಯದೇ ಇರಲಿಲ್ಲ ರಜತ್ಗೆ. ದಿನವೂ ತಾನು ಮಾಡಿ ಬಂದ ಕೆಟ್ಟ ಕೆಲಸದ ಬಗ್ಗೆ ನುಡಿದು ನೊಂದುಕೊಂಡವ ಅದೆಷ್ಟು ಬೇಗ ತನ್ನೆಡೆಗೆ ಬರುವಂತೆ ಕೋರುತ್ತಿದ್ದ. ಅಂದು ರಜತ್ ತನ್ನ ಡ್ರೈವರಾಗಿ ಹೊರಗಡೆ ಕರೆದುಕೊಂಡು ಹೋಗಿದ್ದ ರಾಜಶೇಖರ್. ಯಾವುದೋ ಕೆಲಸದ ಮೇಲೆ ಒಬ್ಬನೇ ಹೋಗಿ ಜೊತೆಗೆ ಹೋಗಿದ್ದ ರಜತ್ ಒಬ್ಬನೇ. ದಿಪಿನ್, ನಿನ್ನ ನೋಡಿದರೆ ನನಗೆ ತುಂಬ ಹತ್ತಿರದ ಒಬ್ಬ ವ್ಯಕ್ತಿ ನೆನಪಾಗ್ತಾನೆ, ನನ್ನ ಅಳಿಯ ರಜತ್ ಅಂತ. ಪಾಪ ಬೆಟ್ಟದಿಂದ ಬಿದ್ದು ಸತ್ತು ಹೋದ. ಬೇಕಂತೆ ರಜತ್ನನ್ನು ಪರೀಕ್ಷಿಸಿದ ರಾಜಶೇಖರ್. ಅಯ್ಯೋ ಪಾಪ, ನಿಮ್ಮ ಅಳಿಯಾಗೆ ಅಂದರೆ ಹೇಗೆ ಸರ್ ಎಂದವ ಸಂತಾಪ ಸೂಚಿಸಿ ತನ್ನ ಕೆಲಸ ಮುಂದುವರೆಸಿದ. ನನ್ನ ಮಗಳು ಧೃತಿಯ ಗಂಡ, ಆದರೆ ಈಗ ಅವಳೂ ಇಲ್ಲ. ಮೊಸಳೆ ಕಣ್ಣೀರು ಹಾಕುತ್ತಾ ಅವನೊಮ್ಮೆ ವಾರೆ ಕಣ್ಣಲ್ಲಿ ನೋಡಿದರು. ಒಳಗೆ ಸುಡುವ ನೋವಿದ್ದರೂ ನಗುತ್ತಾ, ಹೀಗಾಗಬಾರ್ದಾಗಿತ್ತು ಸರ್ ಎಂದ. ಅಲ್ಲಿಗೆ ಅವರಿಗಿದ್ದ ಕೊಂಚ ಅನುಮಾನವು ಬಗೆಹರಿಯಿತು. ಸರ್ ಎಂದು ಜೋರಾಗಿ ಕಿರಿಚಿದವನೇ ಕಾರ್ ಬ್ರೇಕ್ ಒತ್ತಿದ. ಯಾಕೋ ಎಂದವ ಸುತ್ತಲೂ ನೋಡಲು ಮುಸುಕುದಾರಿಗಳು ಅವರನ್ನೇ ಸುತ್ತುವರೆದಿದ್ದು. ಏಯ್ ರಾಜಶೇಖರ್, ಇಳಿಯೋ ಕೆಳಗೆ ಎಂದಾಗ ಭಯದಿಂದ ಅದರಿದ ಅವ. ಎಂದು ಒಬ್ಬನೇ ಆಚೆ ಬಂದವನಲ್ಲ, ಇಂದು ರಜತ್ನನ್ನ ಪರೀಕ್ಷೆ ಮಾಡಲು ಬಂದು ಸಿಕ್ಕಿ ಹಾಕಿಕೊಂಡಿದ್ದ. ಸರ್, ನಾನು ನೋಡ್ತೀನಿ, ನೀವು ಕುಳಿತಿರಿ ಎಂದವ ಅಲ್ಲಿ ಬಂದ ಎಲ್ಲರನ್ನೂ ಹೊಡೆದು ಓಡಿಸಿದ. ಜಾನಕಿರಾಮ್ ಅವರು ಕಳಿಸಿದ ನುರಿತ ಪೊಲೀಸ್ ಅಧಿಕಾರಿಗಳು. ಅದರಿಂದ ಬೇಕೆಂದೇ ರಜತ್ ಕೈ ಚೂರಿ ಚಾಕು ಹಾಕಿದರು ಅವನ ನಂಬಿಕೆ ಗಳಿಸಲು. ಅದೊಂದು ಮಾರ್ಗ ಅವನಿಗೆ. ಅಯ್ಯೋ ದಿಪಿನ್, ಬಾರಪ್ಪ ಎಂದವರು ತಾವೇ ಡ್ರೈವ್ ಮಾಡುತ್ತಾ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅವನಿಗೀಗ ಆದ ಗಾಯ ನೋಡಿ 2 ದಿನ ರಜೆ ಕೊಟ್ಟಿದ್ದರು. ಮೂರನೇ ದಿನ ಟ್ರಾಫಿಕ್ ಒಂದರಲ್ಲಿ ಕಾರೊಳಗೆ ಕುಳಿತಿದ್ದ ರಜತ್ ಅದೇಕೋ ಅವನ ಹೃದಯ ತನ್ನ ವೇಗ ಹೆಚ್ಚಿಸಿತ್ತು. ತಾನು ಕಳೆದುಕೊಂಡಿರುವುದು ಸಿಗುತ್ತೆ ಅನ್ನೋ ಸೋಜಿಗ ನಡೆಯುತ್ತಿತ್ತೇನೋ. ಒಮ್ಮೆ ಹೃದಯದ ಮೇಲೆ ಕೈ ಇಟ್ಟು ಕಣ್ಮುಚ್ಚಿಕೊಂಡವ. ಅಲ್ಲಿಯೂ ಧೃತಿ ಸಣ್ಣಗೆ ನಕ್ಕು ತನ್ನ ಕಣ್ತೆರೆದು ದೊಡ್ಡದಾದ ಕಾರೊಳಗೆ ಕುಳಿತಿದ್ದಾಳೆ ಧೃತಿ.
ಮೊದಲಿಗಿಂತಲೂ ಹೆಚ್ಚು ದಪ್ಪ ಆಗಿದ್ದಾಳೆ. ಮೈತುಂಬ ಬಟ್ಟೆ ಹಾಕಿಲ್ಲ. ಫ್ಯಾಷನ್ ಬಟ್ಟೆ ತೊಟ್ಟಿದ್ದಾಳೆ. ಮುಖದಲ್ಲಿ ಕಾಲು ಕೆಜಿ ಮೇಕಪ್. ನೋಡುವವರಿಗೆ ಅವಳೇ ಧೃತಿ ಅಂತ ಕಂಡುಹಿಡಿಯಲು ಸಾಧ್ಯವೇ ಇಲ್ಲ. ಆದರೆ ರಜತ್ ಹೃದಯ ಮಾತ್ರ ಅವಳ ಹಿಂದೆಯೇ ಓಡಿತ್ತು. ಇನ್ನೇನು ಕೈಗೆ ಸಿಕ್ಕಿಬಿಟ್ಟಳು ಎಂದುಕೊಂಡಾಗ ತಪ್ಪಿಸಿಕೊಂಡಳು ಧೃತಿ. ಪೆಚ್ಚು ಮೋರೆ ಹಾಕಿಕೊಂಡಾಗ ಮರಳಿ ರಾಜಶೇಖರ್ ಮ್ಯಾನ್ಷನ್ಗೆ ಬಂದ. ಅವನು ಬರುತ್ತಲೇ ನಗುತ್ತಾ ಸ್ವಾಗತಿಸಿದರು ರಾಜಶೇಖರ್. ಬಾರೋ ದಿಪಿನ್, ಇನ್ನು ಮುಂದೆ ನೀನು ರೆಡ್ ಝೋನ್ನಲ್ಲಿ ಕೆಲಸ ಮಾಡ್ತೀಯ. ನಿನ್ನ ಪ್ರಾಣ ಪಣಕ್ಕಿಟ್ಟು ನನ್ನ ಕಾಪಾಡಿದ್ದೀಯ ಎಂದವರು ತಾವು ಕುಳಿತಿದ್ದ ಸೋಫಾ ಪಕ್ಕವಿದ್ದ ಬುದ್ಧನ ಮೂರ್ತಿ ಕೈಯನ್ನು ಕೊಂಚ ಸವರಿದರು. ಬೃಹದಾಕಾರದ ಬಾಗಿಲೊಂದು ತೆರೆದುಕೊಂಡಿತು. ಅದರ ಮೂಲಕ ಕೆಳಗೆ ಬಂದವರು ನೋಡಲು ಅದೊಂದು ಸ್ವರ್ಗ. ಭೂಮಿಯ ಒಳಗಡೆ ಅವಿತುಕೊಳ್ಳಲು ಮಾಡಿಕೊಂಡಿರುವ ಬಿಲ ಅದೆಷ್ಟು ಚೆಂಚವಿತ್ತು. ದೇವಕಿ ನೋಡೆ, ಇವನೇ ನನ್ನ ಪ್ರಾಣ ಉಳಿಸಿದವ ಎಂದಾಗ ಹೊರಬಂದರು ದೇವಕಿ, ರಾಜಶೇಖರ್ನ ಮೊದಲ ಹೆಂಡತಿ. ಇವರಾ ನಿಮ್ಮ ಪ್ರಾಣ ಉಳಿಸಿದ್ದು? ಕುಳಿತುಕೋ, ಏನಾದರೂ ತರುವೆ ಎಂದು ಒಳನಡೆದರು. ಅಪ್ಪ, ಆ ಗೌರ್ಮೆಂಟ್ ಕಾಲೇಜ್ ಡ್ರಗ್ ಡೀಲ್ ನೋಡಿಕೊಂಡು ಬರುವೆ ಎಂದು ಹೊರನಡೆದ ಇಶಾನ್, ರಾಜಶೇಖರ್ನ ಮಗ.
ಡ್ಯಾಡಿ, ನಾನು ರಿಷಿ ಜೊತೆ ಹೊರಗೆ ಹೋಗಿ ಬರ್ತೀನಿ, ಅವನ ಫ್ರೆಂಡ್ ಬರ್ತಡೇ ಪಾರ್ಟಿ ಎನ್ನುತ್ತಾ ಹೊರಬಂದಳು ಧೃತಿ. ಅವಳನ್ನು ನೋಡಿದ್ದೇ ರಜತ್ ಸ್ತಬ್ಧನಾದರೆ ಅವನು ಯಾರೆಂಬುದು ಗೊತ್ತೇ ಆಗದಂತೆ ಅವನ ಪಕ್ಕ ಬಂದು ನಿಂತು ರಾಜಶೇಖರ್ಗೆ ಅಪ್ಪುಗೆ ನೀಡಿದಳು ಧೃತಿ. ದಿಪಿನ್, ಇವಳು ನನ್ನ ಮಗಳು ದೃಷ್ಟಿ, ಇವನು ನನ್ನ ಅಳಿಯ ಆಗುವವನು ರಿಷಿ, ಮುಖ್ಯಮಂತ್ರಿಯವರ ಮಗ ಎಂದು ಧೃತಿ ಮತ್ತು ಅವನ ಪಕ್ಕ ನಿಂತವನ ಪರಿಚಯ ಮಾಡಿದರು ರಾಜಶೇಖರ್. ಮತ್ತೆ ಸಿಗುವ.